ಕೊಟ್ಟಿಗೆಹಾರ ಕೊಟ್ಟಿಗೆಹಾರ ಜಂಕ್ಷನ್ ಹತ್ರ ಇದ್ದೀವಿ. ಎಲ್ಲ ಬಾಯ್ಸ್ಗೆಲ್ಲ ಸ್ವಲ್ಪ ವೆಯ್ಟಿಂಗು, ಎಲ್ಲ ಬರಲಿ, ಅದಕ್ಕೆ ಕಾಯಬೇಕಲ್ಲ, ಬಿಟ್ಟು ಹೋಗ್ಬಿಟ್ರೆ ಪ್ರಾಬ್ಲಮ್ಮು. ಒಂದು ನಿಮಿಷ ತಾಳು.
ಇದು ಬಂಡೀಪುರ ರೋಡಲ್ಲಿ ಒಂದು ಹುಡುಗಿನ
ಹಾಂ, ನಾನೇ. ಹೇಗೆ ಏನಾಯಿತು?
ಎಲ್ಲ ನೋಡ್ತಿದ್ವಿ ನಿಮ್ಮ ವಿಡಿಯೋಸು, ಅದಕ್ಕೆ ಡೌಟ್ ಆಯಿತು, ನೀವೇನಾ ನೀವೇನಾ ಅಂತ ಅದಕ್ಕೆ ಕೇಳಕ್ಕೆ.
ನಂದೇ ರೀಲ್ ಅದು. ಹೌದೌದು, ಬಂಡೀಪುರದಲ್ಲಿ ಒಂದು ಇಬ್ಬರು ಹುಡುಗಿರಿಗೆ ಡ್ರಾಪ್ ಕೊಟ್ಟ ಗೊತ್ತಾ? ಅದ್ರಲ್ಲಿ ನಮ್ಮ ಫ್ರೆಂಡ್ ಒಬ್ಬ, ಇದು ನಾನೊಬ್ಬ ಅದ್ರಲ್ಲಿ.
ಹಾಂ ಹೌದು, ಅದು ನಮ್ಮ ನಮ್ಮದೇ ಬಂಡೀಪುರ ನಮ್ಮದು, ಅದಕ್ಕೆ ಕೇಳಿದೆ. ನಾವು ಗುಂಡ್ಲುಪೇಟೆ.
ಹೌದಾ? ಅದು ಫೇಮಸ್ ಆಗಿ ನಲ್ವತ್ತು ಲಕ್ಷ ಹೊಡಿತು. ಆಮೇಲೆ ತಿರ್ಗಾ ಡಿಲೀಟ್ ಮಾಡ್ದು. ಕೇಳೋದವರೆಲ್ಲ ಹಾಕೋಬಿಟ್ರು, ಕೇಳೋ ರೀಲ್ಸ್ಗಳು ಎಲ್ಲ ಹಾಕ್ಕೊಂಡಿದ್ರು.
ಹಾಂ,
ನಾವೇನು ಮಾಡ್ದೋ, ಅವರು ನಮ್ಮದು ರೀಲ್ ಹಾಕ್ಕೊಂಡು ಇದು ಮಾಡ್ತಾರೆ ಅಂದ್ಬಿಟ್ಟು ಡಿಲೀಟ್ ಮಾಡ್ದೋ. ಅಂದರೆ ಅವ್ರು ಕಾಪಿ ಮಾಡ್ಕೊಂಡು ಹಾಕೊಳ್ತೀವಿ. ಈಗಲೂ ಓಡ್ತಾ ಇದ್ದೆ ಕೇರಳದಲ್ಲ.
ನಮಗೆ ಡೌಟ್ ಆಯಿತು ಅವಾಗಲೇ, ಅಲ್ಲೇ ಕೇಳೋಣ ಕೇಳೋಣ.
ಹೌದಾ? ನೀವು ಅಲ್ಲೇನಾ? ಮೊನ್ನೆ ಎಲ್ಲ ಬಂದಿದ್ದೆ ನಾನು ಚಾಮರಾಜನಗರಕ್ಕೆ, B R T ಫಾರೆಸ್ಟಲ್ಲೆಲ್ಲ ಹೋಗಿದ್ದು.
T ಗೋಪಾಲ ಸ್ವಾಮಿ ಬೆಟ್ಟ ಕೆ ಗುಡಿ.
ಹೌದು, ಆ ಕಡೆ ಎಲ್ಲ ಮಾಡಿದ್ವಿ, ದಿಂಬಮ್ಮ ಆ ಕಡೆ ಎಲ್ಲ.
ಹೌದಾ?
ಹ್ಞೂ,
Okay, nice to see you.
thank you thank you.
ಇವಾಗ ಪಯಣ
Udupi coastal
ಉಡುಪಿನಾ?
ಆಯಿತಾ? ಲೋ, ಅವರು ರೀಲ್ಸ್ ನೋಡೋರು ಇದ್ರದ್ದು ಬಂಡಿ ಬಂಡೀಪುರದ್ದು. ಅದಲ್ಲಿ ಅದೇ ನನ್ನ ಗಾಡಿ ನೋಡೋರು. ಈಗ ಇಲ್ಲಿ ನೋಡ್ತಾ ಇದ್ರು ಇಷ್ಟೋ ತನಕ ನೋಡ್ದೆ, ಅಬ್ಸರ್ವ್ ಮಾಡಿದೆ, ಏನೋ ನೋಡ್ತಾ ಬಿಡು ಅಂದ್ಕೊಂಡಿದ್ದೆ. ಆ ರೀಲ್ಸಲ್ಲಿ ನೀವೇ ತಾನೇ ಇರೋದು ಅಂದ. ಓ ನಾನೇ, ಅದು ನಮ್ಮದೇ ರೀಲ್ಸ್ ಅಂದು. ನಾನು ನೋಡಿದ್ದೀನಿ ಬ್ರೋ, ನಾನು ಮಾ ಚಾಮರಾಜನಗರದವ್ರೆ ನಾವು, ಬಂಡೀಪುರದವ್ರು ಹುಡುಗಿ ಡ್ರಾಪ್ ಕೊಡೋಲ್ಲ ಅಂತ. ನೋಡಿ ಹಿಂಗೆಲ್ಲ ಫೇಮಸ್ ಆಗಿರ್ತೀವಿ, ಹುಡುಗಿರಿಗೆ ಡ್ರಾಪ್ ಕೊಟ್ಬಿಟ್ಟು ಏನಲ್ವಾ. ಒಟ್ಟಿನಲ್ಲಿ ಏನೋ ಪ್ಲ ಪ್ಲಸ್ ಆರ್ ಮೈನಸ್ ಒಟ್ಟಿನಲ್ಲಿ ಬಜಾರಲ್ಲಿ ಇರ್ಬೇಕಷ್ಟೇ ಅಷ್ಟೇ ಅಲ್ವಾ ಸ್ನೇಹಿತರೆ? ಹಂಗನ್ಬಿಟ್ಟು ನಾವು ಹಂಗೆಲ್ಲ ಹೇಗೆ ಇದಕ್ಕೆಲ್ಲ ಹೋಗಲ್ಲ. ಏನೋ ಡ್ರಾಪ್ ಕೇಳಿದ್ರು ಕೊಟ್ಟೆಪ್ಪ, ಸಿಸ್ಟರ್ ಥರ. ಕಳಸ ಕಳಸ ಎಷ್ಟು ಲೆಕ್ಕ ಇಲ್ದಿರೋಷ್ಟು ಬಂದ್ಬಿಟ್ಟಿದೀವಿ, ಕೌಂಟೇ ಮಾಡೋಕ್ಕಾಗಲ್ಲ ಈ ಜಾಗ. ಬಟ್ ಯಾವಾಗಲೂ ಇಷ್ಟ ಆಗುತ್ತೆ ಕಳಸ. ಕಳಸಲ್ಲಿರೋ ಜಾಗ, ಕಳಸಲ್ಲಿರೋ ಜನಗಳು. ಓಯ್, ಸೊ ಸುಮ್ಮನೆ ನೀವು. ಹಾಂ, ಜಯರಾಜ್ ಇಲ್ಲೇ ಲೆಫ್ಟಪ್ಪ, ನಾನು ಆ ಕಡೆ ಆ ಕಡೆ ನಿಂತ್ಕೋತೀನಿ. ಚೆಕ್ ಪೋಸ್ಟ್ ಇಲ್ಲಿ ಫಾರೆಸ್ಟ್ ಎಂಟ್ರಿ ಮಾಡಿ ಹೋಗ್ಬೇಕು. Camera camera ಕುದುರೆಮುಖ ಟೌನು, ಇದನ್ನ ಟೌನ್ ಅಂತಲೇ ಕರೀತಾರೆ. ಅವಾಗೆಲ್ಲ ತುಂಬ ತುಂಬ ದೊಡ್ಡ ಊರಾಗೇ ಇತ್ತು ಇದು. ಅಂದರೆ ಏನು ಮೈನಿಂಗ್ಸ್ ನಡೆಯೋ ಟೈಮಲ್ಲಿ ಇದು ತುಂಬ ದೊಡ್ಡ ಊರಾಗಿತ್ತು. ಇವಾಗ ಇದರ ಗೋಸ್ಟ್ ಟೌನ್ ಅಂತ ಆಗೋಗಿದೆ. ನೀರು ಎಲ್ಲ ಆಗಿಲ್ಲ, ಸುಮ್ಮನೆ ಎಲ್ಲ ಅದು ಒಂಥರ ಅದೇ ಈಗ ಪಾಳು ಬಿದ್ದಿದೆ ಅಂದರೆ ಹಂಗೆ ಕರೆಯೋದು. ನೋಡಿ ಇದೇನೆ ಇದೇ ಎಲ್ಲ ಒಳಗಡೆ ಎಲ್ಲ ಎಲ್ಲ ಥರ ಫೆಸಿಲಿಟಿ ಇದೆ. ಕುದುರೆಮುಖ ಇಲ್ಲಿ ಯಾವ ಫ್ಯಾಕ್ಟ್ರಿ, ಸ್ಕೂಲು, ಬಸ್ಸು ಎಲ್ಲ ಥರ ಇದೆ. ಎ ಟು ಝೆಡ್ ಇದೆ ಇಲ್ಲಿ. ಅನ್ಸ್ಬೇಕಾ? ನನ್ನನ್ನು ಹೊಡೆದ್ಬಿಡು, ವಾಕು. ನೀನೇ ಮಾಡಿದ್ದು. ಲೋ, ಇದು ನಮ್ಮ ಬೆಂಗಳೂರಲ್ಲಿ ಐತೆ ಕಣೋ, ಕೆ ಯು ಅಂತ. ಲೋ, ಯ- ಇದೇ ಇದೇ ಲೋಗೋ ಇದೆ ಕಣೋ. ಮಾ ಸ್ವಾಮಿಗಳು ಮಾಲೆ ಹಾಕೋರೆ ಸ- ಶಾಂತ ರೂಪದಲ್ಲಿ ಇರ್ಬೇಕಲ್ವಾ? ನೋಡಿ, ಸ್ಪ್ಲೆಂಡರಲ್ಲಿ ಒಬ್ರು ಇದ್ದಾರೆ ಸ್ವಾಮಿಗಳು, ಮಾಲೆ ಹಾಕಿದ್ದಾರೆ, ಆದರೂ ನಮ್ಮ ಜೊತೆ ರಚ್ಕೆದ್ ಬಿಟ್ಟಿದ್ದಾರೆ. ಆದರೆ ಮಾಲೆ ಹಾಕಿದ್ರೆ ಶಾಂತ ರೂಪದಲ್ಲಿ ಇರ್ಬೇಕು. ಈ ಥರ ಎಲ್ಲ ಸ್ಪೀಡಾಗಿ ಆವೇಶಕ್ಕೆ ಒ- ಒಳಗಾಗಬಾರ್ದು. ಓ ಸ್ವಾಮಿಗಳೇ, ಆರಾಮ ಆರಾಮ? ಓ, ನಾನು ಗಾಡಿ ಕೊಟ್ರೆ ಓಡಿಸ್ತೀನಿ ಅಂತಾರೆ. ಹಾಂ, ನಾನು ಗಾಡಿ ಕೊಟ್ರೆ ಹೊಡಿತೀನಿ ಅಂತಾರೆ ನಮಗೆ. ಏನು ಸ್ವಾಮಿಗಳೇ? ಅಲ್ಲ, ನೀವು ಸ್ವಾಮಿಗಳು ಶಾಂತ ರೂಪದಲ್ಲಿ ಇರ್ಬೇಕು, ಯಾಕೆ ಉದ್ವಿ ಜೋಶಲ್ಲಿದ್ದೀರಾ? ಮಾಲೆ ಹಾಕಿದ್ದೀರಾ ನೀವು, ಶಾಂತಿ ರೂಪ ಶಾಂತಿ ರೂಪದಲ್ಲಿ ಇರ್ಬೇಕು. ಏನಿಲ್ಲ ಅವೆಲ್ಲ ಏನಿಲ್ಲ ಜಯ್ಯ. ಯಾವ ಯಾವುದು? ಓಕೆ ಸ್ವಾಮಿ ಶರಣ. ಸ್ವಾಮಿಗಳು ನಮ್ಗೆ ಆ ಗಾಡಿ ಕೊಡಿ ಹೊರತು ತೋರಿಸ್ತೀನಿ ಅಂತಾರೆ. ಒಟ್ಟಿನಲ್ಲಿ ನಾವು ಇವತ್ತು ಲಂಚ್ ಮಾಡಿಲ್ಲ, ಅಲ್ಲಿ ನಾಲ್ಕು ಗಂಟೆ ಐ- ಐದು ಗಂಟೆಗೆ ಸ್ನ್ಯಾಕ್ಸ್ ತಿನ್ನೋ ಥರ ನೆಕ್ಸ್ಟ್ ಲಂಚ್ ತಿಂತೀವಿ ಪಾಪ. ಇಲ್ಲಿ ಇಲ್ಲೇ ಇದೀವಲ್ಲ ಕರೆಕ್ಟಾಗಿ ಲೈನಲ್ಲಿ. ಲಾಂಗು ಮುಚ್ಚಿ ನೋಡ್ತಾವ್ರೆ, ಎಂಥವ್ರು ಎಂಥ ಸಾವು ಎಲ್ಲಿಂದ ಬರ್ತಾವ್ರೆ ಅಂತ. ಒಂದು ಇದು ಮಂಗ ಗೋವಾ ಮತ್ತು ಮಂಗಳೂರು ಹೈವೇ ಎಲ್ಲ ಲಾಂಗ್ಗಳೆಲ್ಲ ಹಿಂಗಿಟ್ಟವ್ರಲ್ಲ ಅದಕ್ಕೆ ಅದೇ. ಹಾಂ, ಅಲ್ಲ, ಅವ್ರ ಕಾಲು ನುಕ್ಕೊಂಡು ಬರ್ಬೇಕು ತಾನೆ. ಲೇಔಟು ಎಲ್ಲ ವಿಲ್ಲಾ ಟೈಪ್ ಇದೆ ಇಲ್ಲಿ. ಕೇಳಿಸ್ತಾ ಇದೆಯಾ? ಇದೆಯಾ? ಮಾತಾಡು. ಅವಾಗ ಹೇಳೋ ಬದುಕಿದೀನಿ ಅಂತಲ್ಲೋ.
ಬಟ್ ಏನು ಅಂದರೆ ಇಲ್ಲೆಲ್ಲ ಕೋಸ್ಟಲ್ಲಿ ಯಾವಾಗ ಬಂದ್ರೂ ಸೆಕೆನೆ. ನೀವು ಮಳೆಗಾಲದಲ್ಲಿ ಬಂದ್ರೂ ಸೆಕೆ, ವಿಂಟರಲ್ಲೂ ಬಂದರೂ ಸೆಕೆ, ಸಮ್ಮರಲ್ಲಿ ಬಂತು ಅಂದರೆ ಇರೋಕ್ಕೆ ಆಗಲ್ಲ, ತಡೆಯೋಕ್ಕೂ ಆಗಲ್ಲ ಬಿಡಿ, ಅದು ಹಂಗಿರುತ್ತೆ. ಸೊ ಆದರೂ ಅಂದ್ಬಿಟ್ಟು ನಾವು ವಿಂಟರ್ಗೆ ಅಂತ ಒಂದು ಪ್ಲ್ಯಾನ್ ಆಗ್ತು. ನಮ್ಮ ಒಂದು ಗಂಧದ ಗುಡಿ ಬೈಕರ್ಸ್ ಕ್ಲಬ್ಬಿಂದ ಒಂದು ರೈಡ್ ನಂಬರ್ ಫೋರ್ಟೀನ್ ಇದು. ನೋಡೋಣ, ಒಳ್ಳೆ ಸೀನಿಕ್ ರೂಟಲ್ಲಂತೂ ಬಂದು ಚೆನ್ನಾಗಿತ್ತು. ಬಟ್ ತುಂಬ ಟೈಮ್ ಆಗೋಯ್ತು ಬಿಡಿ. ಐದುವರೆಗೆ ಹೋಗ್ಬಿಟ್ಟು ಊಟ ಮಾಡೋ ಟೈಮಲ್ಲಿ ಹೋಗ್ಬಿಟ್ಟು ಬಿರಿಯಾನಿ ಮೀಲ್ಸ್ ಹೇಳಿದ್ದೀವಿ, ಏನು ತಿಂತೀವೋ. ಓ ಲಿಟ್ಲ್ ಫುಡ್ ಯಾವುದು ಇವರು? ಕೆಮ್ಮಣ್ಣು ರೈಟಾ? ನೋಡ್ಕೊಳ್ಳೋ. ಆ ಬ್ಯಾಕ್ ವಾಟ್ರು. ಆ ನೀರೇ ಇಲ್ವಲ್ಲೋ, ಎಲ್ಲ ಬೋರ್ಡ್ ಹಾಕೋರಲ್ಲ. ಇಲ್ಲ ಇಲ್ಲ, ರಿವರ್ ಸೈಡ್ ಅಡ್ವೆಂಚರ್ ಅಂತ ಐತೆ. ಇದೇನೋ ಇವ್ರು ಬ ಕುದ್ ಕುದ್ರು ನೆಸ್ಟ್ ಅಂತ ಐತೆ. ಹೆಂಗಿದೆ ನೋಡು ಬ್ಯೂಟಿಲು. ಅದು ಹೆಂಗೆ ಬರುತ್ತೆ ಹಂಗೆ ತಾನೆ ಬಂತಾ?
ಯಾವ ಕಡೆ ಹೋಗ್ಬೇಕು? ಮೂರಿದೆ,
ಕುದ್ರು ಎಷ್ಟಿದೆ? ಸ್ವರ್ಣದೀಪಂ ಇಲ್ಲೇ ಲೆಫ್ಟ್ ಸೈಡಲ್ಲಿ ಇದೆಯಲ್ಲ ಪಡುಕೂರು.
ಮೂರು ಡೈವರ್ಷನ್ ಇದೆ, ಆ ಕಡೆ ಈ ಕಡೆ. ಹಾ ಓಕೆ, ಬರ ಬರ ಈ ಕಡೆ.
ಅದೇ ಕಣೋ. ಓ ನೀರು ಕಡಿಮೆ ಇದೆಯೋ,
ಏನು ಇಲ್ಲ, ಕಮ್ಮಿ ಎಲ್ಲ ಇಲ್ಲಿ.
ಸಾಕಾಗಿದೆ. ಒಳಗಡೆ ಎಂಟ್ರಿ ಲೆವೆಲ್ ಚೆನ್ನಾಗಿದೆ. ಇದೇ ಆಫ್ ರೋಡು. ಇಲ್ಲ ಕಣೋ, ಅಲ್ಲಿ ಪಕ್ಕದಲ್ಲಿ ಐತೆ ನೋಡಲ್ಲಿ ರಿವರು ಕಾಣಿಸ್ತೈತೆ ನೋಡಿ ಎದುರುಗಡೆ.
ಇವರೆಲ್ಲ ಬಂದೇ ಬಿಟ್ಟರು.
ಬಂದೇ ಬಿಟ್ಟವ್ರಾ?
ಆಯ್ತಾ?
ಬಂದೇ ಬಿಟ್ಟಿದ್ದೀರಾ?
ಯಾವ ರೂಟಲ್ಲಿ ಬಂದ್ರಿ ನೀವು?
Wow super. ನೋಡಿ ನಮ್ಮದು ಇವತ್ತಿನ ಸ್ಟೇ ಈ ಥರ ಇದೆ. ಹಂಗೂ ಕೊನೆಗೂ ಬಂದು ಫಸ್ಟು ಇಳಿಯೋಣ. ಫಸ್ಟು ಓಡ್ರಿ, ಊಟ ಮಾಡ್ರಿ ಫಸ್ಟ್ ಹೇಳ್ತೀನಿ. ಹಂಗೆ ಡೈರೆಕ್ಟ್ ಊಟಕ್ಕೆ ಹೋಗ್ಬಿಡಿ. ಏನಂತ?
ರೆಕಾರ್ಡ್ ಆಗ್ತಿದೆ, ರೆಕಾರ್ಡ್ ಆಗ್ತಿದೆ. ಚೆನ್ನಾಗಿದೆ. Okay okay, nice nice.
ಹೇ ಏನು ನಿಲ್ಲೋದೇ ಇಲ್ಲ ಇದು.
First volleyball match. ಹ್ಞೂ, ಇಲ್ಲೇ ಆಡ್ಬೋದು.